Hi, hello everyone, welcome back to my YouTube channel. ಇವತ್ತು ನಾವೆಲ್ಲರೂ ಮಾಡಾಳ್ ಗೌರಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ನಾವು ಫ್ಯಾಮಿಲಿ ಹೋಗ್ತಾ ಇದ್ದೀವಿ.
ನಾನು ಲಾಸ್ಟು 3 ಇಯರ್ಸಿಂದನೂ ಹೋಗ್ತಾನೆ ಇದ್ದೀನಿ. ಲಾಸ್ಟ್ ಟೈಮ್ ಪ್ರೆಗ್ನೆಂಟ್ ಇರಬೇಕಾದ್ರೂ ಹೋಗಿದ್ದೆ, ಅಂದರೆ ಲಕ್ಷಿತ್ ಹುಟ್ಟೋ ಟೈಮಲ್ಲಿ. ಸೊ ಈಗ ಈ ಪ್ರೆಗ್ನೆನ್ಸಿಲೂ ಹೋಗ್ತಾ ಇದ್ದೀನಿ. ಅಂದರೆ ನಮಗೆ ಸ್ಪೆಷಲಾಗಿ ಬಿಡ್ತಾರೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಏನಾಗುತ್ತೆ ಅಂತ ಗೊತ್ತಿಲ್ಲ, ಮುಂದೆ ನೋಡಬೇಕು. ಸೊ ನೋಡಿ, ನೊಣವಿನಕೆರೆಯಿಂದ ನಮ್ಮ ಮನೂರ ಅಕ್ಕಂದಿರು ಇಬ್ಬರು ಬಂದರು.
ಲಾಸ್ಟ್ ಟೈಮೂ ಇದೇ ರೀತಿ ಫ್ಯಾಮಿಲಿನೇ ಹೋಗಿದ್ವು. ಸೊ ನನಗಂತೂ ಮಾಡಾಳ್ ಗೌರಮ್ಮ ದೇವಸ್ಥಾನಕ್ಕೆ ಹೋಗೋದು ಅಂದರೆ ಭಾರಿ ಇಷ್ಟ. ಸೊ ನಾನು ತುಂಬ ಖುಷಿಯಿಂದ ಹೊರಡ್ತಾ ಇದ್ದೀನಿ. ಎಷ್ಟು ರಶ್ ಇದ್ರೂ ಪರವಾಗಿಲ್ಲ, ನಾನು ಕ್ಯೂವಲ್ಲಿ ನಿಂತ್ಕೊಂಡು ಹೋಗ್ಬೇಕು ಅನ್ನೋ ಆಸೆಲಿ ಹೋಗ್ತಾ ಇದ್ದೀನಿ. ತುಂಬ ರಶ್ ಇದೆ ಅಂತ ಹೇಳ್ತಿದ್ರು. ಸೊ ನೋಡೋಣ ಹೇಗಿದೆ ಅಂತೇಳಿ. ಸೊ ನೋಡ್ತಾ ಮಾಡಾಳ್ ಗೌರಮ್ಮ ದೇವಸ್ಥಾನ ಬಂದಿದ್ದೇ ಗೊತ್ತಾಗಲಿಲ್ಲ.
ಎಲ್ಲ ಫ್ಯಾಮಿಲಿ ಹೋಗಿದ್ರಿಂದ ಮಾತಾಡ್ಕೊಂಡು ಹೋಗ್ತಿದ್ವು. ಹಾಗಾಗಿ ನೋಡಿ, ದೇವಸ್ಥಾನಕ್ಕೆ ಹೋಗೋಕೆ ಎಲ್ಲಿಂದ ರಶ್ ಇದೆ ಅಂತಂದರೆ, ಈ ಕಾರ್ ಪಾರ್ಕಿಂಗಿಗೆ ಅಂತ ಹೇಳಿ ಒಂದು ಜಾಗ ಬಿಟ್ಟಿದ್ದಾರೆ. ಸೊ ಅಲ್ಲಿಂದ ರಶ್ ಇದೆ ನೋಡಿ, ಎಷ್ಟು ಕ್ಯೂ ಇದೆ ಅಂತ ಹೇಳಿ. ಸೊ ನಮಗಂತೂ ಭಯನೇ ಆಗೋಯ್ತು, ಇಷ್ಟೊಂದು ರಶ್ ಐತಲ್ಲ, ಹೆಂಗಪ್ಪ ಹೋಗೋದು ಅಂತೇಳಿ. ಸೊ ನೋಡೋಣ ಅಂತೇಳಿ ಫಸ್ಟು ಅಲ್ಲೇ ನಾವು ಮನೆ ಬಿಟ್ಟಾಗ್ಲೇ ಒಂದು 12 ಓ ಕ್ಲಾಕ್ ಆಗಿತ್ತು ಅಂತ ಅನಿಸುತ್ತೆ. ಸೊ 12 ಓ ಕ್ಲಾಕಿಗೆ ಮನೆ ಬಿಟ್ಟಿದ್ದಕ್ಕೆ ನಾವು ಆಲ್ಮೋಸ್ಟ್ ಅಲ್ಲಿಗೆ ಹೋಗೋದ್ರೊಳಗೆ 1:30 ಆಗೇ ಹೋಯಿತು. ತುಂಬ ಹೊಟ್ಟೆ ಹಸಿತಿತ್ತು ನನಗಂತೂ. ಆಲ್ಮೋಸ್ಟ್ ಯಾರಿಗೂ ಅಷ್ಟೊಂದು ಹೊಟ್ಟೆ ಹಸಿತಿರ್ಲಿಲ್ಲ ಅನಿಸುತ್ತೆ, ನನಗೆ ಜಾಸ್ತಿ ಹೊಟ್ಟೆ ಹಸಿತಿತ್ತು. ಹಾಗಾಗಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಾನೇ ಹಿಂಸೆ ಮಾಡಿದೆ. ಸೊ ಫಸ್ಟ್ ಊಟ ಮಾಡ್ಕೊಂಡು ಹೋದರೆ ಅಷ್ಟೊತ್ತಿಗೆ ಏನಾದರೂ ರಶ್ ಕಮ್ಮಿ ಆಗುತ್ತಾ ಅಂತೇಳಿ. ಅಷ್ಟೊತ್ತಿಗೆ ಇನ್ನೂ ರಶ್ ಜಾಸ್ತಿ ಆಗೋಗ್ಬಿಟ್ಟಿತ್ತು.
ನಮ್ಮ ಮನೇಲಿ ಎಲ್ರೂ ಆ ರಶ್ಶು ಮತ್ತು ಕ್ಯೂ ನೋಡಿಬಿಟ್ಟು, ಓ ಸಿಕ್ಕಾಪಟ್ಟೆ ರಶ್ ಐತೆ ಇವತ್ತು ಹೋಗೋದು ಬೇಡ, ನೀನೊಬ್ಳು ಹೋಗು ಅಂತ ಹೇಳಿ ನನ್ನ ಜೊತೇಲಿ ನಮ್ಮ ಅಕ್ಕನ್ನ ಕಳ್ಸೋಕ್ಕೆ ನೋಡಿದ್ರು. ಸೊ ಅಲ್ಲೋದರೆ ನನ್ನ ಕೂಡ ಒಳಗೆ ಬಿಡ್ತಾಯಿಲ್ಲ. ಪ್ರೆಗ್ನೆನ್ಸಿ ಇರೋರಿಗೆ ಬಿಡ್ತಾರೆ ಅಂತ ನಾವು ಅಂದ್ಕೊಂಡು ಹೋದ್ವು. ಬಟ್ ಆ ನಾಡಿ ರಶ್ ಇದ್ದಿದ್ದರಿಂದ ಹಂಗೆ ಹೋಗ್ಬಿಡೋಣ ಅಂತ ಹೇಳಿ ಎಲ್ಲರೂ ಮಾತಾಡ್ಕೊಂಡ್ರು. ಸೊ ಹಾಗಾಗಿ ನಾನು ಒಬ್ಬಳು ಒಳಗೆ ಹೋಗೋಣ ಅಂತ ಹೋದರೆ ನನ್ನಂತೂ ಬಿಡಲೇ ಇಲ್ಲ, ಸುಮಾರು ಹೊತ್ತು ನಿಲ್ಲಿಸಿದ್ರು. ಸೊ ಫಸ್ಟು ನಾವು ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದವು. ಸೊ ಊಟ ಎಲ್ಲ ಆಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು, ಆಮೇಲೆ ನಾವು ಹೋದ್ವು, ತುಂಬ ರಶ್ ಇತ್ತು ಅಂತ ಹೇಳಿ. ಸೊ ನೋಡಿ, ಊಟ ಬಂದು ಅನ್ನ ಸಾರು ಪಾಯಸ ಕೊಡ್ತಿದ್ರು ಅವತ್ತು. ನನಗಂತೂ ಊಟ ತುಂಬ ತೃಪ್ತಿಯಿಂದ ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ, ಅಷ್ಟು ಚೆನ್ನಾಗಿತ್ತು. ನಾವು 4-5 ಜನಕ್ಕೆ ಮನೇಲಿ ಅಡುಗೆ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತೀವಿ. ಸೊ ಇವ್ರು ಎಷ್ಟು ಬೆಳಗ್ಗೆಯಿಂದನೂ ಕೊಡ್ತಾನೆ ಇರ್ತಾರೆ ಊಟನ. ಹಾಗೆ ಏನು ಟೇಸ್ಟಾಗಿರುತ್ತೆ ಅಂದರೆ ಅಷ್ಟು ಟೇಸ್ಟಾಗಿರುತ್ತೆ. ನಾವು 4-5 ಜನಕ್ಕೆ ಮಾಡೋದು ಅಷ್ಟು ಟೇಸ್ಟ್ ಬರಲ್ಲ ಅಂತ ಅನಿಸುತ್ತೆ. ದೇವಸ್ಥಾನದ ಪ್ರಸಾದ ಅಂದರೆ ಹಿಂಗಿರಬೇಕು ಅಂತ ಅನ್ನಿಸ್ತು ನನಗಂತೂ. ನಾನಂತೂ 2-3 ಸತಿ ಹಾಕ್ಸ್ಕೊಂತಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಊಟ ಮಾಡಿಕೊಂಡು ಹೊರಟು. ದೇವಸ್ಥಾನಕ್ಕೆ ಹೋಗೋ ರೋಡಲ್ಲೇ ನಮಗೆ ಗೊತ್ತಿರೋರು ಒಬ್ಬರು ಪುರಿ ಖಾರ ಅಂಗಡಿ ಹಾಕ್ಕೊಂಡಿದ್ರು. ಸೊ ಇವರೇ ಅವರು. ಸೊ ಇವ್ರ ಹತ್ರ ಬರಬೇಕಾದ್ರೆ ಒಂದು ಸ್ವಲ್ಪ ಪೂರಿ ಎಲ್ಲ ತೊಗೊಂಬಂದ್ವು, ಜಾತ್ರೆಗೆ ಬಂದಿದ್ವಲ್ಲ ಅಂತ ಹೇಳಿ. ಸೊ ನೋಡಿ ಎಷ್ಟು ರಶ್ ಇದೆ ಅಂತಂದರೆ, ಯಪ್ಪ ಎಲ್ಲ ಹೆಂಗೆ ನಿಂತ್ಕೊಂಡು ಕಾಯ್ತವ್ರೆ. ಇದನ್ನೆಲ್ಲ ನೋಡಿ ನಮ್ಗೆ ಹೆವಿ ಭಯ ಆಗೋಯ್ತು. ಹಂಗಾಗಿ ನಿಂತ್ಕೊಂಡು ಕಾಯೋಕ್ಕಾಗಲ್ಲ ಅಂತ ಹೇಳಿ ಹೋಗೇ ಬಿಡೋಣ ಅಂತ ಹೇಳಿ ತೀರ್ಮಾನ ತಗೊಂಡ್ರು. ಅಟ್ ಲಾಸ್ಟಿಗೆ ನಮ್ಮ ಅಕ್ಕ ಒಬ್ಬರು ನೋಡಿರಲಿಲ್ಲ, ಬಂದೇ ಇರಲಿಲ್ಲ. ಹಾಗಾಗಿ ಅವ್ರ ಜೊತೇಲಿ ನನ್ನ ಹೆಂಗಾದರೂ ಮಾಡಿ ಕಳಿಸ್ಬೇಕು ಅಂತ ಹೇಳಿ ಅಂದ್ಕೊಂಡ್ರು. ಬಟ್ ಹೆವಿ ರಶ್ ಇದ್ದಿದ್ದರಿಂದ ಈ ಕಡೆಯಿಂದ ಎಂಟ್ರಿ ಯಾರನ್ನೂ ಬಿಡ್ತಿರ್ಲಿಲ್ಲ. ನನ್ನ ಜೊತೇಲಿ ಒಬ್ರನ್ನ ಮಾತ್ರ ದೇವಸ್ಥಾನದವರೆಗೂ ಹೋಗೋಕೆ ಬಿಟ್ಟರು. ಬಟ್ ದೇವಸ್ಥಾನದ ಒಳಗಂತೂ ಹೋಗೋಕ್ಕೆ ಬಿಡಲಿಲ್ಲ. ನೋಡಿ ಎಲ್ಲ ಬರ್ತಿದ್ದಾರೆ ಈ ಕಡೆಯಿಂದ, ನಾನು ಈ ಕಡೆಯಿಂದನೇ ಹೋಗ್ತಾಯಿದ್ದೀನಿ. ಏನು ಹೆವಿ ರಶ್ ಇತ್ತು ಅಂದರೆ ಸಖತ್ ರಶ್ ಇತ್ತು. ನಿಜವಾಗ್ಲೂ ನಾವಿವತ್ತು ದರ್ಶನ ಮಾಡ್ತೀವ ಅಂತ ಅಂದ್ಕೊಂಡಿದ್ವು. ಹಾಗೇ ಸಿಕ್ಕಾಪಟ್ಟೆ ಪೊಲೀಸ್ಗಳಿದ್ರು. ಸೊ ಹೆಚ್ಚು ಕಮ್ಮಿ ಒಳಗೆ ಹೋಗೋಕ್ಕೆ ಬಿಡ್ತಿರ್ಲಿಲ್ಲ, ಈ ಕಡೆಯಿಂದ ಬರೋಕ್ಕೂ ಬಿಡ್ತಿರ್ಲಿಲ್ಲ, ಎಲ್ಲರನ್ನೂ ತುಂಬ ಬೈತಿದ್ರು. ಅಪ್ಪ ಏನು ಹೆವಿ ರಶ್ ಅಂದರೆ ನಿಜವಾಗ್ಲೂ ಅಲ್ಲಿ ಯಾಕೆ ಯಾಕಾರ ಹೋದೋ ಅನ್ನೋ ಥರ ಆಗೋಗ್ಬಿಡ್ತು. ಅಂದರೆ ನಾರ್ಮಲಾಗಿದ್ದರೆ ಏನೂ ಅನಿಸಲ್ಲ. ಸೊ ಪ್ರೆಗ್ನೆಂಟ್ ಇರೋದ್ರಿಂದ ಸ್ವಲ್ಪ ನಿಂತ್ಕೊಳ್ಳೋಕ್ಕೆ ಕುತ್ಕೊಳ್ಳೋಕ್ಕೆಲ್ಲ ಹೆವಿ ಕಷ್ಟ ಆಗ್ತಿತ್ತು.
ಹೇಗಾದರೂ ಮಾಡಿ ಒಳಗೆ ಹೋಗಲೇಬೇಕು ಅಂತ ಹೇಳಿ ಪೊಲೀಸವ್ರ ಕೈಲಿ ಬೈಸ್ಕೊಂಡ್ರು ಪರವಾಗಿಲ್ಲ ಅಂತ ಹೇಳಿ ಒಳಗೆ ಹೋಗ್ಬಿಟ್ಟು ಬಂದೆ. ಸೊ ಇದೇ ಅಲ್ಲಿ ಕರ್ಪೂರ ಹಾಕೋ ಜಾಗ. ಆ ದೇವರಿಗೆ ಕರ್ಪೂರ ಹಾಕೋದು ಅಂದರೆ ತುಂಬ ಇಷ್ಟ ಅಂತೆ. ಸೊ ಹಾಗಾಗಿ ಎಷ್ಟೊಂದು ಜನ ಎಷ್ಟೊಂದು ದುಡ್ಡು ಕೊಟ್ಟು ಜಾಸ್ತಿ ಜಾಸ್ತಿ ಕರ್ಪೂರ ಹಚ್ಬಿಟ್ಟು ಹೋಗ್ತಾರೆ. ಸೊ ನಮ್ಮ ಮನೇಲಿ ಎಲ್ಲರೂ ಹೋಗೋದು ಬೇಡ ಹೋಗೋದು ಬೇಡ ಅಂತಿದ್ರು. ಗ್ಯಾಪಲ್ಲಿ ಎಲ್ಲರೂ ನುಗ್ಬಿಟ್ಟು ನನ್ನ ಜೊತೆನೇ ಒಳಗೆ ಬಂದರು. ಸೊ ದೇವಸ್ಥಾನ ಎಲ್ಲ ನೋಡ್ಕೊಂಡು ಆಚೆ ಕಡೆ ಜಾತ್ರೆ ಮಾಡೋಣ ಅಂತ ಹೇಳಿ ಬಂದವು. ಸೊ ನಾನು ಜಾತ್ರೆ ಮಾಡಿದ್ನೆಲ್ಲ ಕ್ಲಿಪ್ಸ್ ತೆಗಿಯೋಕ್ಕಾಗಲಿಲ್ಲ.
ಸೊ ಲಕ್ಷಿತ್ ಪ್ರೆಗ್ನೆನ್ಸಿಲೂ ಹೋಗಿದ್ದೆ ಅಂತ ಹೇಳಿದ್ದೆ. ಸೊ ನಾನು ಮಾಡಾಳ್ ಗೌರಮ್ಮಂಗೆ ಹರ್ಸ್ಕೊಂಬಂದಿದ್ದೆ. ಸೊ ಗಂಡು ಮಗು ಆದರೆ ಆರೋಗ್ಯವಾಗಿ ಹುಟ್ಟಿದ್ರೆ ಮತ್ತೆ ಬರ್ತೀನಿ ಅಂತ ಹೇಳಿ ಹಾಗೆ ಆಯಿತು. ಸೊ ಮತ್ತೆ ಹೋಗಿ ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದಿದ್ವು.
ಸೊ ನೆಕ್ಸ್ಟು ಮಾಡಾಳ್ ಗೌರಮ್ಮ ಮುಗಿಸ್ಕೊಂಡು ಬರ್ತಿದ್ದಂಗೆ ಅಲ್ಲೇ ಮುಂದೆ ದುರ್ಗಾದೇವಿ ದೇವಸ್ಥಾನ ಇತ್ತು. ಹಾಗೆ ಆ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿ ಹೋದ್ವು. ಈ ಸರೌಂಡಿಂಗ್ ಮಾತ್ರ ಸಖತ್ತಾಗಿತ್ತು ಆ ದೇವಸ್ಥಾನದ ಮುಂದೆ. ಬಟ್ ಏನು ಅಂತಂದರೆ ನಾವು ಲಿಂಗಾಯತ್ಸ್ ಆಗಿರೋದ್ರಿಂದ ಅಲ್ಲಿ ಜಾಸ್ತಿ ಕುರಿ ಕೋಳಿ ನಮ್ಮ ಮುಂದೆನೇ ಕಟ್ ಮಾಡ್ತಿದ್ರು. ಹಾಗಾಗಿ ನಂಗೆ ತುಂಬ ಭಯ ಆಗ್ತಿತ್ತು. ಸೊ ನಾವು ಬೇಗ ಹೋಗೋಣ ಅಂತ ಹೇಳಿ ಒಳಗೆ ಹೋದ್ವು. ತುಂಬ ಭಯಂಕರವಾಗಿತ್ತು ದೇವರು, ಚೆನ್ನಾಗಿದೆ. ನಾನು ಯಾವತ್ತೂ ನೋಡೇ ಇರಲಿಲ್ಲ. ಸೊ ಇಲ್ಲೊಂದು ದೇವಸ್ಥಾನ ಇದೆ ಅಂತ ಹೇಳಿ ನಮ್ಗೆ ಗೊತ್ತೇ ಇರಲಿಲ್ಲ. ಇದು ತುಂಬ ಫೇಮಸ್ ಅಂತೆ. ಸೊ ಈ ಥರ ಶಾಸ್ತ್ರ ಎಲ್ಲ ಹೇಳ್ತಿದ್ರು ಅಲ್ಲಿ, ಎಷ್ಟೊಂದು ಜನ ಕೇಳ್ತಿದ್ರು. ಹಾಗೇ ಮುಂದೆನೂ ಒಂದು ದೇವಸ್ಥಾನ ಇತ್ತು. ಸೊ ಆ ದೇವರು ಬಂದು ಕೊಲ್ಲಾಪುರದ ಮಹಾದೇವಿ. ಸೊ ಆ ದೇವರು ಈ ದೇವ್ರನ್ನೂ ಎರಡನ್ನೂ ನೋಡ್ಕೊಂಡು ನಾವು ಮನೆಗೆ ಹೋಗೋದ್ರೊಳಗೆ ಹೆಚ್ಚು ಕಮ್ಮಿಲಿ ನಮ್ಮ ಅಕ್ಕಂದಿರನ್ನೆಲ್ಲ ಮನೆಗೆ ಬಿಟ್ಟು ಒಂದು 6 o'clock ಏನೋ ಆಗಿತ್ತು. ಸೊ ತುಂಬ ಲೇಟ್ ಆಯಿತು. ನಾವೇನಾದರೂ ಇನ್ನೂ ಕ್ಯೂವಲ್ಲಿ ನಿಂತಿದ್ರೆ ತುಂಬ ಇನ್ನೂ ಲೇಟ್ ಆಗೋದು. ಬಟ್ ಹೆಂಗೆಂಗೋ ನುಗ್ಗಿ ಹೋಗಿದ್ದಕ್ಕೆ ಬೇಗ ಆಯಿತು. ಸೊ ನಮ್ಮ ಲಕ್ಷಿತ್ನ ಜಾತ್ರೆಗೆ ಕರ್ಕೊಂಡು ಹೋಗಿಲ್ಲ ಅಂತೇಳಿ ಅವ್ನು ತುಂಬ ಬೇಜಾರು ಮಾಡ್ಕೊಂಡಿದ್ದ. ಅದಕ್ಕೆ ಅವನಿಗೆ ವಾಚ್ ಕೊಡ್ಸೋವರೆಗೂ ಬಿಡಲಿಲ್ಲ. ಹಾಗಾಗಿ ತುರುವೇಕೆರೆಗೆ ಹೋಗಿ ಅವನಿಗೆ ವಾಚ್ ಕೊಡಿಸ್ಕೊಂಬಂದ್ವು. ಸೊ ವಾಚ್ ಕೊಡಿಸ್ತಿದ್ದಂಗೆ ಸ್ವಲ್ಪ ಖುಷಿ ಆದ, ತುಂಬ ಬೇಜಾರಲ್ಲಿದ್ದ. ಸೊ ನೋಡಿದ್ರಲ್ಲ ಮಾಡಾಳ್ ಗೌರಮ್ಮಂಗೆ ಹೋಗಿದ್ದೆಲ್ಲ. ಸೊ ಈ ವಿಡಿಯೋನೆಲ್ಲ ಯಾರ್ಯಾರೆಲ್ಲ ನೋಡಿದ್ರು, thanks for watching. Like, comment and subscribe please.